ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ಚಿಕ್ಕಮಗಳೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಇವರ ವತಿಯಿಂದ ಉಚಿತ ಯೋಗ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕಾರ್ಯದರ್ಶಿ ಶ್ರೀನಿವಾಸ್ ತಿಳಿಸಿದರು ಹನ್ನೊಂದನೇ ಅಂತಾರಾಷ್ಟ್ರೀಯ ದಿನಾಚರಣೆ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಣೆ ಚಿಕ್ಕಮಗಳೂರಿನಲ್ಲಿ ಮಾಡ್ತಾಯಿದ್ದೀವಿ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಎಸ್ ಪಿ ವೈ ಎಸ್ ಎಸ್ ವತಿಯಿಂದ ಚಿಕ್ಕಮಗಳೂರಿನಲ್ಲಿ ಹಲವಾರು ಕಡೆಗಳಲ್ಲಿ ಹೊಸ ಯೋಗ ತರಗತಿಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ ಈಗಾಗಲೇ ಸುಮಾರು ಇಪ್ಪತ್ತು ಕಡೆ ಚಿಕ್ಕಮಗಳೂರು ನಗರದಲ್ಲಿ ಪ್ರತಿದಿನ ಯೋಗ ತರಗತಿ ನಡೀತಾ ಇದೆ ಹಾಗೂ ಚಿಕ್ಕಮಗಳೂರು ನಗರ ಅಲ್ಲದೆ ಕಡೂರು ಲಿಂಗದಹಳ್ಳಿ ಹಾಗೂ ಶೃಂಗೇರಿಯಲ್ಲಿಯೂ ಸಹ ನಮ್ಮ ಸಂಸ್ಥೆಯ ವತಿಯಿಂದ ಯೋಗ ತರಗತಿಗಳು ನಡೀತಾ ಇದ್ದಾವೆ ಈ ಯೋಗ ದಿನಾಚರಣೆ ಅಂಗವಾಗಿ ಆ ಮೂರು ಕಡೆ ತಾಲೂಕುಗಳಲ್ಲಿಯೂ ಸಹ ಹೊಸ ಯೋಗ ತರಗತಿಗಳನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಜೂನ್ ಐದರಿಂದ ಜೂನ್ ಇಪ್ಪತ್ತರವರೆಗೆ ಒಟ್ಟು ಹದಿನೈದು ದಿನಗಳ ಕಾಲ ಜಿಲ್ಲೆಯ ಇಪ್ಪತ್ಮೂರು ಸ್ಥಳಗಳಲ್ಲಿ ಈ ಉಚಿತ ಯೋಗ ತರಬೇತಿ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗಿದ್ದು ಚಿಕ್ಕಮಗಳೂರು ಕಡೂರು ಶೃಂಗೇರಿ ಲಿಂಗದಹಳ್ಳಿ ಈ ನಾಲ್ಕು ನಗರಗಳ ವಿವಿಧೆಡೆ ತರಬೇತಿ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು ಒಂದು ಭೂಮಿ ಒಂದು ಆರೋಗ್ಯ ಅನ್ನೋ ಘೋಷವಾಕ್ಯದೊಂದಿಗೆ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ ಸುಮಾರು ನಮ್ಮ ಭೂಮಿ ನಮ್ಮ ಪ್ರಪಂಚದಲ್ಲಿ ನೂರ ತೊಂಬತ್ತೈದು ಒಟ್ಟು ದೇಶಗಳಿವೆ ಅದರಲ್ಲಿ ನೂರ ತೊಂಬತ್ತೆರಡು ದೇಶಗಳಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ ಇದರಲ್ಲಿಯೂ ನಿಜವಾಗಿಯೂ ಹೆಮ್ಮೆ ಕೊಡುವಂಥದ್ದಂದರೆ ನಲವತ್ತೇಳು ಮುಸ್ಲಿಂ ರಾಷ್ಟ್ರಗಳು ಸಹ ಈ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಅದಕ್ಕೆ ಈ ಯೋಗ ಪ್ರತಿಯೊಬ್ಬರಿಗೂ ಪುರಾತನ ಕಾಲದಿಂದಲೂ ನಮ್ಮ ಭಾರತ ದೇಶದಲ್ಲೇ ಮೂಲ ಯೋಗ ಮೂಲ ನಮ್ಮ ಭಾರತ ದೇಶ ಈ ಈ ಉದ್ದೇ ಮೂಲ ಉದ್ದೇಶದಿಂದ ಯೋಗವನ್ನು ಪ್ರಾರಂಭ ಮಾಡಿದ್ದು ನಮ್ಮ ಋಷಿಮನಿಗಳಿಂದ ಪ್ರಾರಂಭಗೊಂಡು ಇಲ್ಲಿಯವರೆಗೂ ಪ್ರತಿಯೊಬ್ಬರಿಗೂ ಆರೋಗ್ಯವಂತ ಸಮಾಜವನ್ನು ಸೃಷ್ಟಿ ಮಾಡಬೇಕಂತ ಉದ್ದೇಶದಿಂದ ಈ ಯೋಗ ಪ್ರತಿಯೊಬ್ಬರಿಗೂ ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಮುಖ್ಯವಾಗಿ ಈ ಸಮಾಜದಲ್ಲಿ ಪ್ರತಿಯೊಬ್ಬರೂ ಆರೋಗ್ಯವಂತರಾಗಿರಬೇಕು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಹೊರ ರಾಜ್ಯಗಳಲ್ಲಿ ಎಂಟು ರಾಜ್ಯಗಳಲ್ಲಿಯೂ ಸಹ ನಮ್ಮ ಯೋಗದ ತರಗತಿಗಳು ನಡೀತಾ ಇದ್ದಾವೆ ನಮ್ಮ ಸಂಸ್ಥೆ ವತಿಯಿಂದ ಹಾಗೂ ಹೊರ ದೇಶಗಳಲ್ಲಿ ಸುಮಾರು ಏಳು ರಾಷ್ಟ್ರಗಳಲ್ಲಿಯೂ ಸಹ ನಮ್ಮ ಸಂಸ್ಥೆ ವತಿಯಿಂದ ಯೋಗ ತರಗತಿಗಳು ಪ್ರತಿನಿತ್ಯ ನಡೀತಾ ಇದ್ದಾವೆ ನಾವು ಸಂಪೂರ್ಣವಾಗಿ ಈ ಯೋಗವನ್ನು ಉಚಿತವಾಗಿ ನಾವು ಎಲ್ಲರಿಗೂ ಆ ತರಗತಿಯನ್ನು ನಡೆಸ್ತಾ ಅವರಿಗೆ ಎಲ್ಲವನ್ನ ಯೋಗವನ್ನು ಪರಿಚಯ ಮಾಡ್ತಾ ಇದ್ದೇವೆ ಯಾವುದೇ ಶುಲ್ಕವಿಲ್ಲದೆ ಪ್ರತಿದಿನ ಸಾವಿರಾರು ಜನಗಳಿಗೆ ಪ್ರತಿದಿನ ನಾವು ಯೋಗವನ್ನು ಪರಿಚಯ ಮಾಡ್ತಿದ್ರೆ ಈ ಪ್ರಾಣಾಯಾಮ ಧ್ಯಾನ ಅನ್ನುವ ಈ ಯೋಗದಲ್ಲಿರುವಂಥ ಎಲ್ಲವ ವಿದ್ಯೆಯನ್ನು ನಾವು ಪ್ರತಿಯೊಬ್ಬ ಸಮಾಜ ಸಮಾಜಕ್ಕೆ ಎಲ್ಲರಿಗೂ ತಲುಪಬೇಕು ಕನಿಷ್ಠ ಕೊನೆಯ ವ್ಯಕ್ತಿ ಸಮಾಜದಲ್ಲಿರುವಂಥ ವ್ಯಕ್ತಿಗೂ ಸಹ ಈ ಯೋಗ ವಿದ್ಯೆ ತಿಳಿಬೇಕು ಆ ವಿದ್ಯೆ ತಿಳಿದು ತಿಳಿದರೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ನಮ್ಮ ಮಾನಸಿಕವಾಗಿ ನಾವು ದೃಢವಾಗ್ಬೋದು ಈ ಸಮಾಜದಲ್ಲಿ ನಡೆಯುತ್ತಿರುವ ವಿಪ್ಲವತೆಗಳು ಏನು ಅನಾಚಾರಗಳು ಅತ್ಯಾಚಾರಗಳು ಇವೆಲ್ಲ ನಡೀತಾ ಇದ್ದಾವೆ ಇವಕ್ಕೆ ಮೂಲ ಕಾರಣ ಸಂಸ್ಕಾರವಿಲ್ಲದ ಬದುಕಿಗೆ ಈ ಸಂಸ್ಕಾರ ಮೊದಲು ನಾವು ಈ ಸಮಾಜಕ್ಕೆ ಸಂಸ್ಕಾರವನ್ನು ಕಲಿಸಿದರೆ ಈ ಎಲ್ಲ ವಿಪ್ಲವತೆಗಳಿಂದ ಹೊರಬರ್ಬೋದು ಈ ಉದ್ದೇಶದಿಂದ ನಮ್ಮ ಸಂಸ್ಥೆಯು ಪ್ರತಿಯೊಬ್ಬರಿಗೂ ನಾವು ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ಆಗ ಆಹಾರ ಶಾಸ್ತ್ರದಲ್ಲಿ ಆಹಾರ ಇರ್ಬೋದು ನೀರು ಹೇಗೆ ಕುಡಿಯುವುದು ನೀರಿನ ಶಾಸ್ತ್ರ ಹಾಗೂ ಪ್ರಾಣಾಯಾಮ ಧ್ಯಾನ ಮುಖಾಂತರ ಪ್ರತಿಯೊಬ್ಬರು ಆರೋಗ್ಯವಂತರಾಗಿರ್ಬೋದು ಯಾವುದೇ ಸಮಸ್ಯೆಗಳು ನಮಗೆ ಯಾವುದೇ ಈಗಿನ ಹೇಗೆ ಈ ಪ್ರಚಲಿತವಾಗಿ ಸಮಸ್ಯೆಗಳಾದಂಥ ರಕ್ತದೊತ್ತಡ ಮಧುಮೇಹ ಹಾಗೂ ಎಲ್ಲ ನೋವುಗಳಲ್ಲಿ ಇರುವ ನೋವುಗಳನ್ನು ಕಾಣಿಸ್ಕೊಳ್ತಾ ಇರುವಂತಹ ಈ ಸಮಾಜದಲ್ಲಿ ಈ ಎಲ್ಲರಿಗೂ ನಾವು ಇವಕ್ಕೆ ಈ ಯೋಗದ ಮೂಲಕ ಚಿಕಿತ್ಸೆ ಕೊಡಬೇಕು ಕೊಡಬಹುದು ಅನ್ನುವುದರಿಂದ ನಾವು ಎಲ್ಲರಿಗೂ ನಾವು ಉಚಿತವಾಗಿ ನಮ್ಮ ಸಂಸ್ಥೆಯಾದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಇಂದ ನಾವು ಈ ಯೋಗ ವಿದ್ಯೆಯನ್ನ ಯೋಗವನ್ನ ಎಲ್ಲರಿಗೂ ತಿಳಿಸ್ತಾ ಇದ್ದೇವೆ ಸುದ್ದಿಗೋಷ್ಠಿಯಲ್ಲಿ ಶಾರದಾ ಸೋಮಣ್ಣ ಅವಿನಾಶ್ ಲಕ್ಷ್ಮಿ ಉಪಸ್ಥಿತರಿದ್ದರು